ನಿಮ್ಮ ಸಂಗಾತಿ ಜೊತೆ ಸಂಬಂಧ ಗಟ್ಟಿಗೊಳಿಸಲು 7 ಸರಳ ಮಾರ್ಗಗಳು. ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಬಲವಾದ ಭಾವನಾತ್ಮಕ ಬಂಧವನ್ನು ನಿರ್ಮಿಸುವುದು ಹೇಗೆ ಎಂದು ತಿಳಿಯುವುದು ಮುಖ್ಯ ಸಹ ಅತ್ಯಗತ್ಯ. ನೀವು ಹೊಸ ಸಂಬಂಧದಲ್ಲಿದ್ದರೆ ಅಥವಾ ವರ್ಷಗಳಿಂದ ಒಟ್ಟಿಗೆ ಇದ್ದೀರಿ, ಈ ಸಲಹೆಗಳು ಎಲ್ಲರಿಗೂ ಇರುತ್ತದೆ. ಪ್ರಾರಂಭಿಸೋಣ. 1. ಸಂವಹನ. ಮುಕ್ತ ಮತ್ತು ಪ್ರಾಮಾಣಿಕ ಸಂವಹನವು ಯಾವುದೇ ಬಲವಾದ ಸಂಬಂಧದ ಅಡಿಪಾಯವಾಗಿದೆ. ನಿಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಕಾಳಜಿಗಳನ್ನು ನಿಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳಲು ಹಿಂಜರಿಯದಿರಿ. ಮತ್ತು ನೆನಪಿಡಿ, ಇದು ಮಾತನಾಡುವುದು ಮಾತ್ರವಲ್ಲದೆ ಕೇಳುವುದು. ನೀವು ಹೆಚ್ಚು ಸಂವಹನ ನಡೆಸುತ್ತೀರಿ ಎಂದಾದರೆ ನಿಮ್ಮ ಸಂಬಂಧವು ಹೆಚ್ಚು ಸುಧಾರಿಸುತ್ತದೆ. 2. ಮೆಚ್ಚುಗೆಯನ್ನು ತೋರಿಸಿ. ಸ್ವಲ್ಪ ಧನ್ಯವಾದ ಬಹಳ ದೂರ ಹೋಗಬಹುದು. ನಿಮ್ಮ ಸಂಗಾತಿ ಅವರು ಮಾಡುವ ಸಣ್ಣ ಕೆಲಸಗಳನ್ನು ನೀವು ಪ್ರಶಂಸಿಸುತ್ತೀರಿ ಎಂದು ತಿಳಿಸಿ. ಇದು ನಿಮ್ಮ ಬಂಧವನ್ನು ಬಲಪಡಿಸುತ್ತದೆ ಮತ್ತು ಅವರಿಗೆ ಮೌಲ್ಯಯುತ ಭಾವನೆಯನ್ನು ನೀಡುತ್ತದೆ. 3. ಒಟ್ಟಿಗೆ ಗುಣಮಟ್ಟದ ಸಮಯವನ್ನು ಕಳೆಯಿರಿ. ಜೀವನದ ಗಡಿಬಿಡಿಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದು ಸುಲಭ, ಆದರೆ ನಿಮ್ಮಿಬ್ಬರಿಗಾಗಿ ಸಮಯವನ್ನು ಮೀಸಲಿಡುವುದು ದೊಡ್ಡ ವ್ಯತ್ಯಾಸವನ್ನು ಮಾಡಬಹುದು. ಇದು ಡೇಟ್ ನೈಟ್ ಆಗಿರಲಿ, ಪಾರ್ಕ್ನಲ್ಲಿ ನಡೆದಾಡುತ್ತಿರಲಿ ಅಥವಾ ಒಟ್ಟಿಗೆ ಚಲನಚಿತ್ರವನ್ನು ವೀಕ್ಷಿಸುತ್ತಿರಲಿ, ಈ ಕ್ಷಣಗಳು ಮುಖ್ಯ. 4. ತಾಳ್ಮೆ ಮತ್ತು ತಿಳುವಳಿಕೆಯನ್ನು ಅಭ್ಯಾಸ ಮಾಡಿ. ಯಾರೂ ಪರಿಪೂರ್ಣರಲ್ಲ ಮತ್ತು ಎಲ್ಲರೂ ತಪ್ಪುಗಳನ್ನು ಮಾಡುತ್ತಾರೆ. ವಿಷಯಗಳು ಕಠಿಣವಾದಾಗ ತಾಳ್ಮೆಯಿಂದಿರಿ ಮತ್ತು ನಿಮ್ಮ ಸಂಗಾತಿಯ ದೃಷ್ಟಿಕೋನವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಇದು ಸಂಘರ್ಷಗಳನ್ನು ಶಾಂತಿಯುತವಾಗಿ ಪರಿಹರಿಸಲು ಸಹಾಯ ಮಾಡುತ್ತದೆ. 5. ಉತ್ಸಾಹ ಅನ್ನು ಜೀವಂತವಾಗಿರಿಸಿಕೊಳ್ಳಿ. ಸಂಬಂಧಗಳಿಗೆ ಪ್ರಣಯವನ್ನು ಜೀವಂತವಾಗಿಡಲು ಪ್ರಯತ್ನದ ಅಗತ್ಯವಿದೆ. ಕೈಬರಹದ ಟಿಪ್ಪಣಿ, ಆಶ್ಚರ್ಯಕರ ದಿನಾಂಕ ಅಥವಾ ಅವರ ನೆಚ್ಚಿನ ಊಟವನ್ನು ಅಡುಗೆ ಮಾಡುವಂತಹ ಪ್ರೀತಿಯ ಸಣ್ಣ ಕೆಲಸಗಳೊಂದಿಗೆ ನಿಮ್ಮ ಸಂಗಾತಿಯನ್ನು ಆಶ್ಚರ್ಯಗೊಳಿಸಿ. 6. ಪರಸ್ಪರ ಜಾಗವನ್ನು ಗೌರವಿಸಿ. ಸಮಯವನ್ನು ಹೊರತುಪಡಿಸಿ ಮತ್ತು ನಿಮ್ಮ ಸ್ವಂತ ಆಸಕ್ತಿಗಳು ಮತ್ತು ಹವ್ಯಾಸಗಳನ್ನು ಅನುಸರಿಸುವುದು ಮುಖ್ಯವಾಗಿದೆ. ನಿಮ್ಮ ಸಂಗಾತಿಗೆ ಪ್ರತ್ಯೇಕವಾಗಿ ಬೆಳೆಯಲು ಜಾಗವನ್ನು ನೀಡುವುದು ಒಟ್ಟಾರೆಯಾಗಿ ಸಂಬಂಧವನ್ನು ಬಲಪಡಿಸುತ್ತದೆ. 7. ಪರಸ್ಪರ ಬಗ್ಗೆ ಕಲಿಯುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ಕಾಲಾನಂತರದಲ್ಲಿ ಜನರು ಬದಲಾಗುತ್ತಾರೆ ಮತ್ತು ಬೆಳೆಯುತ್ತಾರೆ, ಆದ್ದರಿಂದ ನಿಮ್ಮ ಸಂಗಾತಿಯ ಬಗ್ಗೆ ಹೊಸ ವಿಷಯಗಳನ್ನು ಅನ್ವೇಷಿಸುವುದನ್ನು ಮುಂದುವರಿಸಿ. ಪ್ರಶ್ನೆಗಳನ್ನು ಕೇಳಿ, ಅನುಭವಗಳನ್ನು ಹಂಚಿಕೊಳ್ಳಿ ಮತ್ತು ಕುತೂಹಲವನ್ನು ಜೀವಂತವಾಗಿರಿಸಿಕೊಳ್ಳಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ಸಲಹೆಗಳು ನಿಮಗೆ ಬಲವಾದ ಮತ್ತು ಸಂತೋಷದ ಸಂಬಂಧವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ ಎಂದು ನಾವು ಭಾವಿಸುತ್ತೇವೆ. ನೆನಪಿಡಿ, ಪ್ರತಿಯೊಂದು ಸಂಬಂಧವೂ ಅನನ್ಯವಾಗಿದೆ, ಆದ್ದರಿಂದ ನಿಮಗೆ ಮತ್ತು ನಿಮ್ಮ ಸಂಗಾತಿಗೆ ಯಾವುದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಕಂಡುಕೊಳ್ಳಿ.